Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾವು ಎಮ್ಮೆ ಅಂದ್ರೆ ಬಫೆಲೋವನ್ನ ನೋಡಿದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಎಮ್ಮೆಯು ಕನಸಲ್ಲಿ ಶಕ್ತಿ, ಸ್ಥಿತಿಸ್ಥಾಪಕತ್ವ ಮತ್ತು ಸಮುದಾಯದ ಹಂಬಲದ ಸಂಕೇತ. ಇನ್ನು ಆಧ್ಯಾತ್ಮಿಕ ಪ್ರಾಣಿಯಾಗಿ ಎಮ್ಮೆ ಅನ್ನುವಂಥದ್ದು ಧೈರ್ಯ, ಸಮೃದ್ಧಿ ಮತ್ತು ಕಷ್ಟಗಳನ್ನು ಜಯಿಸುವ ಸಾಮರ್ಥ್ಯವನ್ನ ಪ್ರತಿನಿಧಿಸುತ್ತೆ. ಅಂದ್ರೆ ಈಗ ನೀವು ಸವಾಲಿನ ಸಮಯವನ್ನ ಎದುರಿಸ್ತಾ ಇದ್ರೆ ನೀವು ಎಮ್ಮೆಯ ಬಗ್ಗೆ ಕನಸು ಕಾಣುವುದು ಅಂದ್ರೆ ನಿಮ್ಮ ಆಂತರಿಕ ಶಕ್ತಿ ಮತ್ತು ನಿರ್ಣಯವನ್ನ ಸ್ಪರ್ಶಿಸುವ ಸಂದೇಶವಾಗಿ ಈ ಕನಸು ಬರುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಯಾವುದೇ ರೀತಿಯ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಎಮ್ಮೆಯ ಬಗ್ಗೆ ಕನಸು ಕಾಣುವುದು ಅಂದ್ರೆ ನೀವು ಆ ಸವಾಲುಗಳನ್ನ ಧೈರ್ಯದಿಂದ ಎದುರಿಸಬೇಕು ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಎಮ್ಮೆಯನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಒಂದೇ ಒಂದು ಎಮ್ಮೆಯ ಬಗ್ಗೆ ಕನಸು ಅಂದ್ರೆ ಒಂಟಿ ಎಮ್ಮೆಯ ಕನಸು ಅಂದ್ರೆ ನೀವು ಈಗ ಶಕ್ತಿ ಮತ್ತು ಸ್ವಾತಂತ್ರ್ಯವನ್ನ ಬಯಸುತ್ತಾ ಇದ್ದೀರಾ ಅಂತ ಅರ್ಥ. ಇನ್ನು ಬಫೆಲೋ ಅಂದ್ರೆ ಶಕ್ತಿ, ಸ್ಥಿರತೆ ಮತ್ತು ಸ್ವಯಂಪೂರ್ಣತೆಯ ಸಂಕೇತ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಮ ಉಪಪ್ರಜ್ಞೆಯು ನಿಮ್ಮ ಆಂತರಿಕ ಶಕ್ತಿಯನ್ನ ಸ್ಪರ್ಶಿಸಲು ಅಥವಾ ಕೆಲವು ಸಂದರ್ಭಗಳಲ್ಲಿ ನಿಮಗಾಗಿ ನೀವು ನಿಲ್ಲುವಂತೆ ಮಾಡಲು ಈ ಕನಸು ನಿಮ್ಗೆ ಒಂದು ರೀತಿಯ ಸೂಚನೆಯನ್ನ ಹೇಳ್ತಾ ಇರ್ಬೋದು. ಎರಡನೆಯದಾಗಿ ಎಮ್ಮೆಗಳ ಹಿಂಡಿನ ಬಗ್ಗೆ ಕನಸು ಅಂದ್ರೆ ಎಮ್ಮೆಗಳ ಗುಂಪುಗಳನ್ನ ನೀವು ನೋಡುವುದು ಅಂದ್ರೆ ಇದು ನಿಮ್ಮ ಸಮುದಾಯ, ನಿಮ್ಮ ಸಂಬಂಧಗಳು ಮತ್ತು ನಿಮ್ಮ ಜೀವನದಲ್ಲಿ ನೀವು ಒಟ್ಟಿಗೆ ಸೇರುವ ಪ್ರಜ್ಞೆಯನ್ನ ಇದು ಪ್ರತಿನಿಧಿಸುತ್ತೆ. ಅಂದ್ರೆ ನೀವು ಒಟ್ಟಿಗೆ ಅನೇಕ ಎಮ್ಮೆಗಳ ಕನಸು ಕಾಣುತ್ತಿದ್ರೆ ನೀವು ಬಹುಶಃ ಇತರರೊಂದಿಗೆ ಆಳವಾದ ಸಂಪರ್ಕವನ್ನ ಬಯಸುತ್ತೀರಾ ಅಂತ ಅರ್ಥ, ಅಥವಾ ನಿಮ್ಮ ಸಮುದಾಯದೊಂದಿಗೆ ನೀವು ಬೆರೆಯಲು ಇಷ್ಟಪಡುತ್ತೀರಾ ಅಂತ ಅರ್ಥ. ಇನ್ನು ನಿಮ್ಮ ಮೌಲ್ಯಗಳು ಮತ್ತು ಆಸಕ್ತಿಗಳನ್ನ ಹಂಚಿಕೊಳ್ಳುವ ಸಮಾನ ಮನಸ್ಸಿನ ಜನರನ್ನ ತಲುಪಲು ನಿಮ್ಮ ಉಪಪ್ರಜ್ಞೆಯ ಮನಸ್ಸು ನಿಮ್ಮನ್ನ ಪ್ರೇರೇಪಿಸುತ್ತೆ ಅಂತಾನೆ ಹೇಳ್ಬೋದು. ಮೂರನೆಯದಾಗಿ ಎಮ್ಮೆಯು ನಿಮ್ಮನ್ನ ದಾಳಿ ಮಾಡುವ ಹಾಗೆ ಕನಸು ಅಂದ್ರೆ ನಿಮ್ಮ ನಿಜ ಜೀವನದಲ್ಲಿ ನೀವೇನಾದ್ರೂ ಬೆದರಿಕೆಯನ್ನ ಎದುರಿಸ್ತಾ ಇದ್ರೆ ಈ ರೀತಿ ಕನಸು ಬೀಳುತ್ತೆ. ಅದ್ಯಾಕೋ ಎಮ್ಮೆ ಅನ್ನುವಂಥದ್ದು ಧೈರ್ಯ, ಶೌರ್ಯ ಮತ್ತು ನಿರ್ಭಯತೆಯ ಸಂಕೇತ. ಹಾಗಾಗಿ ಈ ಕನಸು ಅಂದ್ರೆ ನಿಮ್ಮಲ್ಲಿರುವ ಭಯ ಅಥವಾ ಅಭದ್ರತೆಯ ಸಂಕೇತ ಅಂತಾನೆ ಹೇಳ್ಬಹುದು. ಅಂದ್ರೆ ಎಮ್ಮೆಯು ಶಕ್ತಿ ಮತ್ತು ಪರಿಶ್ರಮದಿಂದ ಇವುಗಳನ್ನೆಲ್ಲ ಎದುರಿಸಲು ನಿಮ್ಗೆ ಒಂದು ರೀತಿಯ ಸೂಚನೆ ಅಂತಾನೆ ಹೇಳ್ಬೋದು. ಹಾಗಾಗಿ ಕನಸಲ್ಲಿ ಎಮ್ಮೆಯು ನಿಮ್ಮನ್ನ ದಾಳಿ ಮಾಡುವಂತೆ ಬರುತ್ತೆ. ನಾಲ್ಕನೆಯದಾಗಿ ಎಮ್ಮೆ ಸವಾರಿ ಅಥವಾ ಎಮ್ಮೆಯನ್ನ ನೀವು ಬೆನ್ನಟ್ಟುವ ಹಾಗೆ ಕನಸು ಅಂದ್ರೆ ನಿಮ್ಮ ಜೀವನದಲ್ಲಿ ಶಕ್ತಿ, ಸ್ಥಿರತೆ ಅಥವಾ ಸಮುದಾಯದ ಸಂಪರ್ಕಗಳ ಅನ್ವೇಷಣೆಯಲ್ಲಿ ನೀವು ತೊಡಗಿದ್ದೀರಾ ಅಥವಾ ಇವುಗಳ ಬಗ್ಗೆ ಇದು ಸೂಚನೆಯನ್ನ ನೀಡುತ್ತೆ. ಇನ್ನು ಕೆಲವೊಂದು ಕಠಿಣ ಪರಿಸ್ಥಿತಿಯಲ್ಲಿ ನೀವು ಅದನ್ನ ಸರಿಯಾಗಿ ಎದುರಿಸ್ತಾ ಇದ್ದೀರಾ ಎಂಬ ಅರ್ಥವನ್ನ ಕೂಡ ನೀಡುತ್ತೆ. ಹಾಗಾಗಿ ಅದೇ ರೀತಿಯಲ್ಲಿ ನೀವು ನಿಮ್ಮ ಕಠಿಣ ಪರಿಸ್ಥಿತಿಯನ್ನ ಜಯಿಸಬೇಕು ಅಂತ ಈ ಕನಸು ಒಂದು ರೀತಿಯ ಸೂಚನೆಯನ್ನ ನೀಡುತ್ತೆ.